ಜನಾಂಗ ಯಾವುದೇ ಜನಾಂಗ ಇದೆ, ಆ ಜನಾಂಗ ಅವರವರ ಮೀಸಲಾತಿ ತಕ್ಕ, ಅವರವರ ಅನುಗುಣವ ತಕ್ಕ, ಜಾತಿ ಅನುಗುಣವ, ಧರ್ಮದ ಅನುಗುಣವಾಗಿ ಅವ್ರು ಬರ್ಸೋದಕ್ಕೆ ಹಕ್ಕಿದೆ. ಆ ಹಕ್ಕನ್ನು ಕೊಟ್ಟಿದ್ದೀವಲ್ಲ ಭಾರತ ದೇಶದಲ್ಲಿ. ಆ ಹಕ್ಕು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಎನ್ನುವ ಮಾತು ಯಾಕೆ? ಎಲ್ಲರೂ ಭಾಷಣ ಹೊಡಿತಿರಲ್ಲಪ್ಪ, ಮತ್ತು ಅವ್ರಿಗೆ ಬಿಡಕ್ಕೆ ಬಿಡ್ರಿ. ಅವ್ರಿಗೆ ಹೇಳೋದಕ್ಕೆ ಸುಮ್ಮನೆ ಸಿದ್ದರಾಮಯ್ಯನವ್ರು ಹೋಲಿಸೋದು, ಕ್ರಿಶ್ಚಿಯನ್ ಹೋಲಿಸ್ತಾರ, ಮುಸ್ಲಿಂ ಹೋಲಿಸ್ತಾರ, ಬರೀ ಇದೇ ಇವ್ರು. ಅಂದ್ರೆ ಇವರಿಗೆ ಯಾವುದೇ ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ನಾಯಕರ ವಿರುದ್ಧ ಮಾತಾಡುವಂಥ ಶಕ್ತಿ ಕಳ್ಕೊಂಡ್ಬಿಟ್ಟಾರ. ಯಾಕಂದ್ರೆ ಆ ಪಕ್ಷ ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ಧರ್ಮದ ಆಧಾರದ ಮೇಲೆ ಏನಾದರೂ ಈ ದೇಶವನ್ನು, ಈ ರಾಜ್ಯವನ್ನು ಒಡೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಪ್ರಯತ್ನಿಸ್ತಾ ಇದ್ದಾರೆ. ಇವತ್ತು ಅವರು ಸರ್ಕಾರ ಮಾಡಿದ್ದು ಕೂಡ, ಕೇಂದ್ರ ಸರ್ಕಾರ ಮಾಡಿದ್ದು ಅದೇ ಒಂದು ತಳಹದಿ ಮೇಲೆನೆ. ಇವತ್ತು ಯಾವ ರೀತಿ ಆಯ್ತು ಈ ದೇಶದಲ್ಲಿ? ಏನ್ ಮಾಡಿದ್ದಾರೆ? ಏನ್ ಅಭಿವೃದ್ಧಿಯನ್ನು ಕಂಡಿದೆ ನಮ್ಮ ದೇಶ? ಇವತ್ತು ಯಾವ ನಿಟ್ಟಿನಲ್ಲಿ ಇವತ್ತು ದೇಶ ಬೆಳೀತಾ ಇದೆ, ಸಾಗ್ತಾ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ.
ನಬಿ
ಕೇವಲ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡುವವರನ್ನ ಭಾರತೀಯ ಜನತಾ ಪಕ್ಷದವ್ರು ಬಿಡಬೇಕು ಅನ್ನೋದು ನನ್ನ ಒತ್ತಾಸೆ.
ಯಾವಾಗ ಯಾವಾಗ ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರ, ಹಿಂದೂಗಳನ್ನ ಮತ್ತು ಲಿಂಗಾಯತರನ್ನ ಒಡೆಯುವಂತ ಕೆಲಸನ ಮಾಡ್ತಾರ ಅಂತ ಒಂದು ಆರೋಪ.
ನೋಡ್ರಿ, ಇದನ್ನ ನಾನು ಒಪ್ಪೋದಿಲ್ಲ, ನಾನು ನಿರಾಕರಿಸ್ತೀನಿ, ಧಿಕ್ಕರಿಸ್ತೀನಿ, ಖಂಡಿಸ್ತೀನಿ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಸಿದ್ದರಾಮಯ್ಯನವರು ಮಾಡಿರುವಂತ ಐದು ಲಕ್ಷ ಕೋಟಿ ಸಾಲ ಏನಿದೆ, ಅದನ್ನು ಮುಚ್ಕೊಳ್ಳೋದಕ್ಕೆ ಹಿಂದೂಗಳ ಗಿಮಿಕ್ ಮಾಡ್ತಾರೆ ಅಂತ ಆರೋಪ.
ದಾದಾ
ನೋಡಿ, ಇವ್ರು ಎಷ್ಟು ಸಾಲ ಮಾಡ್ಯಾರ ಈ ದೇಶದ ಮೇಲೆ?
Sir, camera.
ಇವತ್ತು ಈ ದೇಶದ ಮೇಲೆ ಸಾಲ ಎಷ್ಟಿದೆ ರೀ? ಸಿದ್ದರಾಮಯ್ಯನವರು ಮಾಡಿದ್ದು ಒಂದೇ ಹೇಳ್ತಾರಲ್ಲ ಅವರು. ಏನು, ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರ ಹದ್ ಹದ್ಮ ಹದಿನಾಲ್ಕರವರೆಗೂ ಪ್ರಧಾನಿಗಳಿದ್ದಾಗ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಕೇವಲ ಐವತ್ತು ಮೂರು ಲಕ್ಷ ಕೋಟಿ. ಇವತ್ತೆಷ್ಟಿದೆ ಸಾಲ ನಮ್ಮ ದೇಶದ ಮೇಲೆ? ಇವತ್ತು ಸುಮಾರು ಎರಡು ಲಕ್ಷ ಕೋಟಿ ಮೇಲೆ ಮಿಗಿಲಿದೆ. ಮತ್ತೆ ಇದನ್ನು ಅದೆಲ್ಲ ಸಾಲ ಮಾಡಿದ್ದು ಇವ್ರು ಮುಚ್ಕೊಂತ ಇದಾರಲ್ಲ, ಇವ್ರು ಗೊಂದಲ ಮಾಡ್ತಾ ಇದಾರಲ್ಲ, ಇವರು ಎಂದಾದ್ರು ಒಪ್ಕೋತಾರ? ಈ ದೇಶದಲ್ಲಿ ಯಾವ್ದೋ ಒಂದು ಕಾಲ್ ತುಳಿತ ಆದ ತಕ್ಷಣ ಅದನ್ನ ನಮ್ಮ ನಮ್ಮ ಮೇಲೆ ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಾರಲ್ಲ. ಪ್ರಧಾನಿಗಳು ಒಂದು ಫ್ಲೈಟೇ ಡಮ್ ಅಂತಲ್ಲ, ಮೊನ್ನೆ ಎರಡ್ನೂರ ಅರವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಲ್ಲ, ಇವರು ಅದು ಅದರದ್ದು ಇವರು ಇವ್ರು ಒಪ್ಕೋತಾರ ಅದನ್ನ? ಇವ್ರದೇ ಅಲ್ಲ ಈ ಆಡಳಿತ, ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಆಗಿರುವಂಥ ಅನಾಹುತಗಳೆಲ್ಲ. ಪುಲ್ವಾಮಾದಲ್ಲಿ ಐವತ್ತು ಜನ ನಮ್ಮ ಯೋಧರು ಸತ್ರು, ಅದಕ್ಕೇನಾದ್ರೂ ಇವರು ಹೊಣೆಯನ್ನು ಹೊತ್ಕೊಂಡ್ರ? ನಾವು ಹೊಣೆ ಹೊತ್ಕೋಬೇಕು, ಇವ್ರು ಹೊತ್ಕೊಳ್ಳಲ್ಲ.
ದಾದಾ
ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಕಾಲು ತುಳು ತುಳಿತವನ್ನು ಮಾಡಿಸ್ತಾರ? ನೋಡ್ರಿ, ಇವೆಲ್ಲ ಜನ ನೋಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋದು ಧರ್ಮ ಆಧಾರಿತ, ಜಾತಿ ಆಧಾರಿತ ರಾಜಕಾರಣ ಅನ್ನೋದು ಈ ದೇಶದ ಜನತೆಗೆ ಗೊತ್ತಾಗಿದೆ.
ನಬಿ.
ಅದಕ್ಕೆ ಈ ಸರಿ ಏನ್ ಬಂತು ಈ ಚುನಾವಣೆಯಲ್ಲಿ ಫಲಿತಾಂಶ? ಏನು ಚಾರ್ ಸೌ ಪಾರ್ ಅಂದ್ರಲ್ಲ, ಚಾರ್ ಸೌ ಪಾರ್ ಬಂತ? ಆ ನಿಶ್ಚಲ ಬಹುಮತ ಕೊಟ್ರ ಜನ? ಯಾಕೆ ಕೊಟ್ಟಿಲ್ಲ? ಕಳ್ಕೊಂಡಿದ್ದಾರೆ, ಅದನ್ನೂ ಗಿಮಿಕ್ ಮಾಡಿದ್ದಾರೆ. ಈಗ ಅದಕ್ಕೆ ನಮ್ಮ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ವಿಷಯದಲ್ಲಿ ಎತ್ತಿದಾರಲ್ಲ ಇಶ್ಯೂ, ಇದು ಬರುತ್ತೆ, ಇದು ಕಾಣುತ್ತೆ, ಜನರಿಗೆ ಗೊತ್ತಾಗುತ್ತೆ. ಮಾಡಿದ್ದಾರೆ ಅವರು, ಈ ಇ ವಿ ಎಂ ಮಾಡಿದ್ದಾರೆ, ವೋಟ್ ಚೋರಿ ಮಾಡಿದ್ದಾರೆ, ಭಾಳ ಅದಾವು ಇನ್ನು, ಸಂದರ್ಭ ಅನುಗುಣವಾಗಿ ಮಾತಾಡ್ತೀವಿ ಮುಂದೆ.
ಈ ಮತ ಚೋರಿ ಅಂದ್ರಲ್ಲ, ಈ ಮತ ಚೋರಿ ಅನ್ನೋದು ಹಿಂದುಳಿದವರ, ಅಸ್ಪೃಶ್ಯರ ಮತ್ತು ದಲಿತರ ಹಕ್ಕನ್ನ ಮೊಟಕುಗೊಳಿಸುವುದಕ್ಕೆ ರಾಹುಲ್ ಗಾಂಧಿ ನಡೆಸಿರುವಂತಹ ಕೃತ್ಯ, ಕುತಂತ್ರ.
ಸರ್, ಇವಾಗ ರಾಜ್ಯ ಸರ್ಕಾರಕ್ಕ
ಇದು ಡಿ ಸಿ ಎಂ ಮಾಜಿ ಡಿ ಸಿ ಎಂ ಗೋವಿಂದ ಕಾರಜೋಳ ಹೇಳಿದ್ದು ಇವತ್ತನೇ.
ನೋಡ್ರಿ, ಅವ್ರಿಗೆ ತಲೆನೂ ಇಲ್ಲ, ಅವ್ರ ತಲೆಗೆ ನಾಲಿಗೆ ಕನೆಕ್ಷನ್ ಇಲ್ಲ. ಬಿಜೆಪಿ ಅವರಿಗೆ ತಲೆಗೆ ನಾಲಿಗೆಗೆ ಕನೆಕ್ಷನ್ ಇಲ್ಲ ಮಾತಾಡ್ತಾರೆ. ಇವತ್ತು ಇಲ್ಲೇ ಇದೆಲ್ಲ ಉದಾಹರಣೆಗಳು, ಎಲ್ಲೆಲ್ಲಿ ಉದಾಹರಣೆಗಳನ್ನ ಉದಾಹರಣೆಗಳಿಟ್ಟು ಮಾತಾಡ್ತಾ ಇದೀವಲ್ಲ. ಇಲ್ಲೇ ನಮ್ಮ ಆಳಂದ ಕ್ಷೇತ್ರದಲ್ಲಿ ಏನಾಯ್ತು ನಿನ್ನೆ ತಾನೇ ಬಿ ಆರ್ ಪಾಟೀಲ್ ಅವ್ರದ್ದು ಅಲ್ಲಿ ಹನ್ನೆರಡು ಓಟು ಏನು ಡಿಲೀಟ್ ಮಾಡ್ಬಿಟ್ರು. ಹೆಂಗ್ ಡಿಲೀಟ್ ಮಾಡಿದ್ರಪ್ಪ ಅವ್ರು ಜೀವಂತ ಇದ್ದಾಗ? ಆ ಆ ಮತವರ ಹಕ್ಕನ್ನು ಕಸ್ಕೊಂಡ್ರಲ್ಲ ಅವ್ರು ಹಿಂದುಳಿದವ್ರ ಏನು ಇವರು ದಲಿತರ? ಆ ಇವ್ರು ಮಾಡ್ತಾ ಇರೋದು ಅಲ್ಪಸಂಖ್ಯಾತರ ಮತವನ್ನು ಕಟ್ ಮಾಡುವಂಥದ್ದು, ಮತದಾರ ಪಟ್ಟಿಯಂತ್ರ ಹೊರಗೆ ಹಾಕಿಬಿಡೋದು. ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ. ಇಲ್ಲಿ ಆಗಿದಾವ ಬಹಳಷ್ಟು, ಬರ್ತಾವು ಬೆಳಕಿಗೆ ಬರ್ತಾವ, ಇನ್ನು ಹಂತ ಹಂತವಾಗಿ ಬೆಳಕಿಗೆ ಬರ್ತಾವ.
ಸರ್, ಈಗ ಜಾತಿ ನಾಳಿತರ ಸಮೀಕ್ಷೆ ಶುರುವಾಗ್ತದೆ. ಈಗ ಏನಂತ ನಿಮ್ದು ನಿಮ್ಮ
ನಮ್ಮ ನಿರ್ಧಾರ ಮಾಡೋದಕ್ಕೆ ಇವತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಒಂದು ಸಭೆಯನ್ನು ಕರೆದಿದ್ದೀವಿ. ನಮ್ಮ ಹಿರಿಯರಾದಂತಹ ಗೌರವ ಅಧ್ಯಕ್ಷರಾದಂತಹ ಪ್ರಭಣ್ಣ ಉಚ್ಚಿಕಟ್ಟಿಯವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂತಹ ನೀಲಕಂಠ ಅಸೂಟಿ ಸಾಹೇಬರು ಮತ್ತು ನಮ್ಮ ಮಲ್ಲಾಪುರವರು, ಅನೇಕ ನಮ್ಮ ಸಮುದಾಯದ ಧರ್ಮದರ್ಶಿಗಳು ಮತ್ತು ಎಲ್ಲ ಹಿರಿಯರು ಬಂದಿದ್ದೀವಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅನೇಕ ರಾಜ್ಯ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಯಾವ ರೀತಿ ನಾವು ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದು. ಆ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಅಂದ್ರೆ ಈ ಸಭೆಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರವೇ ಅಂತಿಮ ಅಂತೀರಿ?
ನಮ್ಮದ ಅಂತಿಮ, ಅವರವ್ರಿಗೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅಂತ ಹೇಳ್ಬಿಟ್ರು ಬಸವಣ್ಣವರು.
ಅಲ್ಲ, ಈಗಾಗಲೇ ಈಗ ಕೆಲವು ಒಬ್ಬೊಬ್ಬರು ಸ್ವಾಮೀಜಿಗಳು ಒಂದೊಂದು, ಅಲ್ಲ,
ಆ ಅವರವರಂತೆ ಇಟ್ಟಿರೋನು ಆ ಶಿವೋಗಿ ಅಂತ.
ಸರ್ ಈಗ
ಈಗ ವಚನಾನಂದ ಸ್ವಾಮೀಜಿಗಳು ಒಂಥರ ಹೇಳುವಂಥದ್ದಾಗಿರ್ಬೋದು, ಈಗ ಇನ್ನೊಂದ್ ಕಡೆ ಬಸವರಾಜ ಸ್ವಾಮೀಜಿಗಳು.
ನೋಡ್ರಿ, ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ವಚನಾನಂದ ಸ್ವಾಮಿಗಳದ್ದು ಚರ್ಚೆ ಆಗುತ್ತೆ, ಇಲ್ಲಿ ಸ್ವಾಮಿಗಳದ್ದು ಚರ್ಚೆ ಆಗತ್ತೆ, ಎಲ್ಲ ನಾಯಕರದ್ದು ಚರ್ಚೆ ಆಗತ್ತೆ. ಚರ್ಚೆ ಆದ್ಮೇಲೆ ನಾವೊಂದು ಅಂತಿಮ ಪ್ರಕಟಣೆಯನ್ನ ಕೊಡ್ತೀವಿ. ನಮ್ಮ ನಿರ್ಧಾರ
ಸರ್, ಈಗ ಸಿ ಎಂ ಅವರು ಕುರುಬ ಸಮುದಾಯದೊಳಗೆ ಮಾತ್ರ ಒಂದೇ ಸೇರಿಸ್ಬೇಕು ಅನ್ನೋದು ಒಂದು, ಎಲ್ಲರೂ ಒಂದಾಗಕತ್ತಾರ. ಆದ್ರೆ ಉಳಿದವ್ರನ್ನ ಇಕ್ಕಟ್ಟಿಗೆ ಸಿಗಿಸಿ ತಮ್ಮ ಸಮುದಾಯವನ್ನ ಆ, ದೊಡ್ಡ ಸಮುದಾಯನ ಮಾಡಿ ಉಳಿದವ್ರನ್ನ ದಾರಿ ತಪ್ಪುವಂತ ಕೆಲಸ ಮಾಡಾಕತ್ತಾರ ಸಿ ಎಂ ಅವರು ಅನ್ನೋಂಥದ್ದು.
ನೋಡ್ರಿ, ಇದು ಸತ್ಯಕ್ಕೆ ದೂರವಾದಂಥದ್ದು. ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರ ಯಾರ ಹಕ್ಕನ್ನು ಮೊಟಕುಗೊಳಿಸುವಂತ ಪ್ರಶ್ನೆನೇ ಇಲ್ಲ, ಯಾರು ಕೇಳೋದಿಲ್ಲ. ಸುಮ್ಮನೆ ಇದು ಆರೋಪಗಳು, ವಿನಾಕಾರಣ ಆರೋಪಗಳು. ಇದಕ್ಕೆ ಯಾವುದೇ ನೋಡಿ, ಅವ್ರವ್ರ ಧರ್ಮ ಅವ್ರವ್ರು ಏನ್ ಬರ್ಸ್ಬೇಕು ಅವ್ರು ಒಗ್ಗಟ್ಟಾಗಿ ಬರ್ಸ್ತಾ ಇದ್ದಾರೆ. ಇದು ಎಲ್ಲರಿಗೂ ಬರ್ಬೇಕಲ್ಲ ಪ್ರಜ್ಞೆ. ನಮ್ಮವ್ರು ಹಾದಿ ತಪ್ಪಿಸೋರು ನಮ್ಮವ್ರ, ಬೇರೆಯವರಲ್ಲ. ನಮ್ಮ ಹೇಳಿದ್ನಲ್ಲ, ಈ ಕಾವಿದಾರಿಗಳು ಅದಾರ, ಈ ಖಾದಿದಾರಿಗಳು ಇದಾರ, ಮತ್ತು ಇನ್ನೊಂದು ವಿದ್ವಾಂಸರು ಬುದ್ಧಿವಂತರು ಕೂಡ ಅದಾರೆ, ಪಂಡಿತರು. ಇವರು ಬಹಳ ಶ್ರೇಷ್ಠ. ಕೆಲವು ಜನ ಅಂತೂ ಆಕಾಶದಿಂದ ಡೈರೆಕ್ಟ್ ಇಲ್ಲೇ ಎಳೆದ್ಬಿಟ್ಟಾರ, ಅಂಥವ್ರು ಅದಾರ ಇಲ್ಲಿ. ಇವ್ರು ಇವರು ಹುಟ್ಟಿಲ್ಲ, ಇಲ್ಲಿ ಹುಟ್ಟಿರಿ ಅನ್ನೋದು ಮರ್ತ್ಬಿಟ್ರ ಅವರು. ಯಾವ ಧರ್ಮದಲ್ಲಿ ಹುಟ್ಟಿದೆ ಅನ್ನೋದು ಬರ್ತಾರ, ಯಾವ ಜಾತಿಯಲ್ಲಿ ಜನಿಸಿದೀವಿ ಅನ್ನೋದು ಬರ್ತಾರ. ಸಾಕ್ಷಾತ್ ಪರಮಾತ್ಮನಿಂದ ಇವರು ಪ್ರತ್ಯಕ್ಷ ಆಗ್ಬಿಟ್ಟಾರೆ ಭೂಮಿಗೆ. ಆ ಪ್ರತ್ಯಕ್ಷ ಆದವ್ರಿಗೆ ಏನ್ ಹೇಳ್ಬೇಕಪ್ಪ? ಹೇಳಕ್ಕಾಗಲ್ಲ.
ಯತ್ನಾಳ್ ಅವ್ರು ನೇರವಾಗಿ ಯತ್ನಾಳ್ ಅವ್ರು ನೇರವಾಗಿ ಹೇಳ್ತಾರ ಸರ್ ಯತ್ನಾಳ್.
ನಾನು ಯಾರ ಹೆಸರು ತೊಗೊಳೋದಿಲ್ಲ, ಯಾರಿಗೂ ಹೇಳೋದಿಲ್ಲ. ಅವರು ಸಾಕ್ಷಾತ್ ಪರಮಾತ್ಮನಿಂದ ಈ ಭೂಮಿ ಮೇಲೆ ಸೃಷ್ಟಿಯಾದಂಥವ್ರು.
ಯಾಕಂತಂದ್ರ.
ಅಂಥವ್ರಿಗೆ ನಾವು ಮಾತಾಡಕ್ಕಾಗಲ್ಲ.